ಇಲ್ಲ, ತಾಜ್ ಮಹಲ್ ನನ್ನ ಮೊದಲನೇ ಸಿನಿಮಾ, ನನಗೆ ಬದುಕು ಕೊಟ್ಕೊಡ್ತು.
ಹೌದು.
ಚಾರ್ಮಿನಾರು ಇವೆಲ್ಲವೂ ನಾನು ನೋಡಿದ್ದನ್ನು ಕೇಳಿದ್ದನ್ನು ಭಾಳ ಮನಸ್ಸಿಗೆ ಮುಟ್ಟೋ ಥರ ಮಾಡ್ತಿದ್ದೆ ಕಂಟೆಂಟ್ ಸಿನಿಮಾಗಳು. ಅದಾದ ನಂತರ ಮೇಕಿಂಗ್ ಸಿನಿಮಾಗಳ ಕಡೆ ಹೋದೆ. ಜನಗಳ ಅಭಿರುಚಿ, ಜನ್ರೇಷನ್ನು ಚೇಂಜ್ ಆದಂಗೆಲ್ಲ ಮಾಡ್ಕೊಂಡು ಹೋಗ್ತಿದ್ದೆ.
ಹ್ಮ್.
ಇವಾಗ ನನಗೆ ಎಷ್ಟೋ ಜನ ತಿರುಗಿ ಮತ್ತೆ ಕೇಳ್ತಿದ್ದಾರೆ, ಸರ್ ನೀವು ಇನ್ನೊಂದು ತಾಜ್ ಮಹಲ್ ಚಾರ್ಮಿನಾರ್ ನಮಗೆ ಬೇಕು ಅಂತ ಇದ್ದಾರೆ. ಆ ಥರ ಕತೆ ನನ್ನ ಹತ್ರ ಇದ್ದಾವೆ.
ಹ್ಮ್.
ಯಾಕಂದರೆ ನನಗೆ ಆ ಥರ ಕತೆ ಬರೆಯೋದು ತುಂಬ ಕಷ್ಟ ಏನಲ್ಲ.
ಹ್ಮ್.
ಮಾಡ್ತೀನಿ, ಅದನ್ನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ನನಗೆ ಆಪ್ತರು ಅನ್ನೋದಕ್ಕಿಂತ ಹೆಚ್ಚಿಗೆ ನನಗೆ ನನ್ನ ಅವ್ರನ್ನೆಲ್ಲ ಕಂಡ್ರೆ ತುಂಬ ಇಷ್ಟ. ಈಗ ಕಿಚ್ಚ ಸುದೀಪ್ ಸರು, ಉಪೇಂದ್ರ ಸರು, ನಮ್ಮ ಶಿವಣ್ಣ ಸರ್.
ಹ್ಮ್. ಹೌದು.
ಶಿವಣ್ಣ ನನಗೆ ಮೈಲಾರಿ ಕೊಟ್ಟಂಥವ್ರು. ಶಿವಣ್ಣ ಅಂದರೆ ನನ್ನ ಜೀವ ಇದ್ದಂಗೆ, ಸುದೀಪ್ ಸರ್ ಅಂತಂದರೆ ನನಗೊಂದು ಒಂದು ಹೃದಯ ಇದ್ದಂಗೆ, ಉಪ್ಪಿ ಸರು ನನಗೆ ಗೊತ್ತಲ್ಲ, ನಾನು ಹೇಳಂಗಿಲ್ಲ, ಜನಕ್ಕೂ ಗೊತ್ತಿದೆ ಮೂರು ಸಿನಿಮಾ ಕೊಟ್ಟಂಥವ್ರು.
ಹ್ಮ್. ಹೌದು. ಹ್ಮ್.
ಅದ್ರ ಬಗ್ಗೆ ಅವ್ರ ಸಂಬಂಧಗಳ ಬಗ್ಗೆ ನಾನು ಹೆಂಗೆ ವರ್ಣಿಸ್ಬೇಕೋ ಗೊತ್ತಿಲ್ಲ ಮೇಡಮ್.
ಹ್ಮ್.
ಒಂದೊಂದು ಸಿನಿಮಾ ಮಾಡ್ಕೊಂಡಾದ್ಮೇಲೂ ಆ ಸಂಬಂಧಗಳನ್ನು ಹಾಗೆ ಇಟ್ಕೊಳ್ಳೋದಿದೆಯಲ್ಲ, ಇವತ್ತಿನ ಕೆಟ್ಟ ಪ್ರಪಂಚದಲ್ಲಿ ಯಾವುದ್ಯಾವುದೋ ಕಾರಣಕ್ಕೆ ಬ್ರೇಕ್ ಆಗೋಗ್ತವೆ.
ಹ್ಮ್. ಹೌದು. ಹ್ಮ್.
ನಾನು ಅವ್ರಿಗೆ thanks ಹೇಳ್ತೀನಿ.
ಹ್ಮ್.
ನಾನೇನೋ ತಪ್ಪು ಮಾಡಿದ್ರು ನನಗೆ ಬುದ್ಧಿ ಹೇಳ್ತಾ ತಿದ್ದುತ್ತಾ ಅದು, ಅಥವಾ ನಾನು ಹಂಗೆ ಒಳ್ಳೆತನವಾಗಿ ನಡ್ಕೊಳ್ತಿದ್ದೀನೋ ಗೊತ್ತಿಲ್ಲ, ಬಟ್ ಸಂಬಂಧ ತುಂಬ ಚೆನ್ನಾಗಿದೆ.
ಹ್ಮ್. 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 ಓಕೆ.
ನಾನು ಯಾರನ್ನು ಕೆಡಿಸ್ಕೊಳ್ಳೋದು ಇಲ್ಲ.
ಹ್ಮ್.
ಹಾಗಾಗಿ ನನಗೆ ಯಾವುದೋ ಜನ್ಮದ ನಮ್ಮ ತಂದೆ ತಾಯಿ ಕಲಿಸ್ಕೊಟ್ಟಂಥ ಸಂಪ್ರದಾಯ ಅಥವಾ ಕಲ್ಚರ್ ಇರ್ಬೋದು, ಸಂಬಂಧಗಳು ನಾನು ನಾನು ಅಷ್ಟು ಈಸಿಯಾಗಿ ಸಂಬಂಧಗಳನ್ನ ಟಿಶ್ಯೂ ಪೇಪರ್ ಥರ ಬಿಸಾಕೊಂಡು ಹೋಗಲ್ಲ ನಾನು.
ಹ್ಮ್. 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 ಸೂಪರ್.
ಅದನ್ನು ಭಾಳ ಜವಾಬ್ದಾರಿಯಾಗಿ ಒಂದು ಡೈಮಂಡ್ ಥರ ಕಾಪಾಡ್ಕೊಂಡು ಹೋಗ್ತೀನಿ.
ಹ್ಮ್.
ಸೊ ಕೆಲವೊಂದು ಸತಿ ಸೋಲ್ತೀನಿ ನಾನೇ, ದೊಡ್ಡೋರು ಅಂತ ಅಂದಾಗ ಸೋತು ತಪ್ಪಿದೆ ತಿದ್ಕೋತೀನಿ.
ಹ್ಮ್. ಓಕೆ.
ನನ್ನ ಸ್ನೇಹಿತರು ಇರ್ಬೋದು, ದೊಡ್ಡೋರೇ ಅಂತಲ್ಲ, ಸ್ನೇಹಿತರತ್ರ ಅಷ್ಟೇ, ಅವ್ರ ಸಂಬಂಧಕ್ಕೋಸ್ಕರ ನಾನು ಸೋತು ಬಿಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ನನಗೆ ಅವ್ರು ಬೇಕಾಗುತ್ತೆ, ನನ್ನ ಗೆಲುವಿಗೋಸ್ಕರ ಅವನ್ನ ಕಳ್ಕೊಳ್ಳಲ್ಲ ನಾನು.
ಹ್ಮ್. ಸೂಪರ್.
ಅವ್ರಿಗೋಸ್ಕರ ನಾನು ಬೇಕಾ ಒಂದು ಸತಿ ಸೋತು ಬಿಡ್ತೀನಿ.
ಸರಿ.
ಇಲ್ಲ, ನನಗೂ ಒಂದು ಭಾಳ ಖುಷಿ ಇದೆ, ಖುಷಿ ಇದೆ. ನಾನು ಯಾವತ್ತೂ ಕೆಲಸ ಮಾಡುವಾಗ ಅಯ್ಯೋ ಮಾಡ್ಬೇಕಂತ ಮಾಡಲ್ಲ ನಾನು. ಈಗ ನೋಡಿ, ಫಾದರ್ ಶೂಟಿಂಗ್ ಹೋಗ್ತಿದೆ, Darling Krishna, Prakash Rai sir, father and son ಕತೆ, ತೆಲುಗು ಸುನಿಲ್, ಅದು ಪ್ಯಾನ್ ಇಂಡಿಯಾ.
ಹ್ಮ್. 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 ಹ್ಮ್.
ಅದು ಖಂಡಿತ ಭರವಸೆ ಕೊಡ್ತೀನಿ, ಒಂದು ಒಳ್ಳೆ ಸಿನಿಮಾ. ತಾಜ್ ಮಹಲ್ ಕೇಳಿದ್ರಲ್ಲ ನೀವು, ಆ ಝೋನರಲ್ಲೇ ಒಂದು ಒಳ್ಳೆ ಕತೆ ಕೊಡ್ತೀನಿ.
ಹಾ. ಓಕೆ.
ಡಾಗ್ ಅಂತ ಎಲ್ಲ ನೀವು ಹೀರೋಗಳನ್ನ ಸಿನಿಮಾ ನೋಡಿದರೆ ಒಂದು ಡಾಗ್ ಹೀರೋ ಆಗಿ ನೋಡ್ತೀರಾ.
ಹ್ಮ್.
ಸೊ ಅದು ಡಾಗ್ ಸಿನಿಮಾ. ಇನ್ನೊಂದು ಶ್ರೀ P O K, ಅದು ಒಂದು ವಾರ್ ಬೇಸ್ಡ್ ಸಿನಿಮಾ.
P okay. ಹ್ಮ್. ಹ್ಮ್.
ಎರಡು ಪೇಟ್ರಿಯಾಟಿಸಮ್ ಸಿನಿಮಾ. ಇನ್ನು ಶ್ರೀರಾಮ ಬಾಣ ಚರಿತೆ, ಸೊ ಅದನ್ನು ಡಿಫ್ರೆಂಟಾಗಿ ಹೇಳ್ತೀನಿ, ಅದೊಂದು ಬೇರೆ ಸೋನಾರ್ ಕತೆ.
ಹ್ಮ್. ಹ್ಮ್. ಓಕೆ. Kabzaa two.
Kabzaa two, Kabzaa two ಅಲ್ಲಿ ನೀವೇನು ಕಾಯ್ತಾ ಇದ್ದೀರ ನನಗೆ ಗೊತ್ತು, ಮೂರು ಹೀರೋಗಳು ಹೆಂಗಿರ್ಬೋದು ಏನಾಗ್ಬೋದು ಅಂತ.
ಹ್ಮ್.
ಅದು ಖಂಡಿತ ನೀವು ನೋಡ್ತೀರಾ ಮುಂದಿನ ದಿನಗಳಲ್ಲಿ.
ಅವರೆಲ್ಲ ಇರ್ತಾರೆ.
ಅದನ್ನು ಹೇಳ್ತೀನಿ, ಅದನ್ನು ಹೆಂಗಿರುತ್ತೆ ಏನು ಅಂತ.
<laughs>
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.